ಬಿಳಿಯೂರು ಗ್ರಾಮದ ಒಂಜಿ ತವರ್ ಮನೆಯನ್ನ ಇಲ್ಲಿ ಬಿಳಿಯೂರು ಗ್ರಾಮಡು ಎಂಕುಲೊಂಜಿ ಎನ್ನ ಸುದ
ಪುದರ್ಡೆ ಒಂಜಿ 3 ಎಕರೆ ಜಾಗೆ ಪಡೀಲ್ ಬೂರೊಂದುಂಡು. ಅಂಚ ಇಡೀ ರೈತೆರ್ ಪೂರ ಒಂಜಿ 10-30 ಎಕರೆ ಜಾಗ ಪಡೀಲ್ ಬೂರುಂಡು. ಒಂಜಿ ಒರ್ತಿ ಒರ್ತಿ ಕ್ರಯಗ್ ದೆತ್ತೊನ್ನ ಜಾಗೆ. ಇತ್ತೆ ಮಾತೆರ್ಲ ನಮ್ಮ ಸಮಸ್ಯೆನ್ ನಮ್ಮ ಅಶೋಕ್ ರೈಕುಲ್ಡ ಪಂಡದ MLA ಸುಧಾರ್ತಿ ಕೊರಿಯೆರ್. ಐಕ್ ಬೋಡಾದ್ ಆರೆಗ್ ಎಂಕುಲು ಕೃತಜ್ಞತೆನ್ ಸಲ್ಲಿಸಾಬ. ಯಾನ್ ಬಿಜೆಪಿ ಮೆಂಬರ್ ಆದ್ ಎಂಕ್ ಈ ಪೊರ್ತುಡು ಅಶೋಕ್ ರೈಲೆನ್ ಅಪ್ರಿಷಿಯೇಟ್ ಮಲ್ಪೆರ ಬಾರಿ ಖುಷಿ ಆವೊಂದುಂಡು. ಪಂಡ ಈ ಇಂಚಿನ ಇಂಚಿನ MLA ಇತ್ನೇಟ ಬೈಜೆರ್, ಎಂಕಲ್ನ ಬಿಜೆಪಿ ಆವಡ್ ಏರ್ಲ ಇಜ್ಜೆರ್. ಅಂಚಾದ್ ಎಂಕ್ಲು ಅಪ್ರಿಷಿಯೇಟ್ ಮಲ್ತದ ಆರೆಗ್ ಕೃತಜ್ಞತೆ ಸಲ್ಲಿಸಾವೊಂದುಲ್ಲ. ಮಹಾಲಿಂಗೇಶ್ವರಿ ನನಲ ಆರೆಗ್ ಒಂಜಿ ನನಲ ಇಂಚಿನ ಅಭಿವೃದ್ಧಿ ಕಾರ್ಯ ಮಲ್ಪುನ ಅಂಚಿನ ಅವಕಾಶ ಕೊರಡುಂದು ಯಾನ್ ಅರೆಡ ದೇವೆರ್ಡ ನಟ್ಟೊಂದುಲ್ಲೆ.
ಎಂಕ್ಲ ಇನಿ ಶಾಸಕರ ನಡೆ ಬತ್ತಿನ ಉದ್ದೇಶ ಬಂಡ ಈ ಎಂಕ್ಲ ಅಲ್ಪದ ಆ ಒಂಜಿ ರೋಡ್ದ ಸಮಸ್ಯೆ ಇನಿ ಕೋಡಿದತ್ತ ಅವು ದಾಲ ಒಂಜಿ 100 ವರ್ಷ ದುಂಬೆ ಎಂಕ್ಲ ದುಂಬು ಸಾಧಿತೇನೆ. ಎಂಕ್ಲ ಎಲ್ಲಿ ಇಪ್ಪುನಗ ಶಾಲೆಗೆ ಪೋಪುನ ಸಾದಿ ಅವೇ, ಪೇರು ಕೊನಪುನಕ್ಲೆಗ್ ಅಂಚ ದೇವಸ್ಥಾನ ದೇವಸ್ಥಾನ ಪೋಪುನ ಪ್ರತಿಯೊಂಜಿ ಸಾದಿಲ ಅವೇ ಇತ್ತಂಡೆ. ಆಂಡ ಇನಿ ಒಂಜಿ ಬೇತೆ ಅಕ್ಲ ಆ ಜಾಗತೆ ತೊಂದರೆ ಆರ್ನ ಬಾರಿ ಕಿರಿಕಿರಿ ಆದ ಆ ಮಾರ್ಗನು ಸರಿ ಮಲ್ಪೇರ್ನೆ ಬುಡ್ಪುಜೆರ್ ಬಾಯರ. ಐಕ ಕೋಡೆ ಎಂಕ್ಲ ಇನ್ನು ಸರಿ ಮಲ್ತ I ಆರ್ನ ಮಸ್ತ್ ಒಂದು ತೊಂದರೆ. ಅಂಚ ಶಾಸಕರನ ಗಮನ ಕೊಣತದೆ. ಮುರಾನಿ ಒಂಜಿ ಮಾಡತಾರದ ಒಂಜಿ ದೇವಸ್ಥಾನದ ಅಂದುಲ ಐತಂಡೆ. ಅವೆಲ್ಲ ಆರ್ಡ ಪಣ್ಣೆಕ್ ಆರ್ ಸಕಾರಾತ್ಮಕವಾದ ಸ್ಪಂದನೆ ಮಲ್ತದೆ. ಐಕ ಒಂಜಿ ಅಕಲ್ನ ಒಂದು ಒಪ್ಪಿಗೆ ಪಂಚಾಯತಿಗೆ ಮುಖ ಐಲ್ನ ಸರಿ ಮಲ್ತೇರೆ. ಇಂಚಿತ್ರ ಒಂಜಿ ಶಾಸಕರಿಗೆ ನಮ್ಮ ಈ ಊರ್ದಕಲ್ ಮಾತ ಬೆಂಬಲ ಕೊರ್ಜಿನಾಡ ಅವ ಒಂಜಿ ಮೂರ್ಖತನ ಆಪುಂಡು. ಐಕ ಬೋಡಾದ್ ಒವ್ವೇ ಒಂಜಿ ರೀತಿದ ಅಂದು ಇತ್ತಲ್ಲ ಬೇತೆ ಜನಕುಲೆಡ ಪೂರ ಪಂಡದ ಸಮಸ್ಯೆ ಪರಿಹಾರ ಒಂದನ ಇನ್ನು ಯಾರ್ಯಾರ್ದು ಅವು ಸಮಸ್ಯೆ ಪರಿಹಾರ ಆ ಮಾಡತಾರದ ವಿಷಯ ನಾನು ಪ್ರತಿಜ್ಞೆ ಮಲ್ತೆ. ಒವ್ವೇ ರೀತಿ ನಮ್ಮ ಈ ಬೈಲೆಡ್ ಜನಕುಲೆ ಪೂರ ಇತ್ತಂದ ಆರ್ನ ಮಿತ್ತ ಆರಿಗೆ ಸಪೋರ್ಟ್ ಮಲ್ಪೊಡು. ಪ್ರತಿಯೊಂಜಿ ಇಲಾಖೆ ನಮಕ್ ಒಂಜಿ ಒಂದು ತೊಂದರೆ ಇಜ್ಜಂದೆ ಆರು ಸಹಕಾರ ಮಲ್ತೊಂದಿಲ್ಲ. ಇಂಚಿತ್ರ ಒಂಜಿ ರಾಜಕಾರಣಿ ಬಂಡ ನಮಕ್ ಇಂದು ಪ್ರಥಮ ಬಾರಿಗೆ ನಮಕ್ ತಿಕ್ಕನೆ ನಮ್ಮ ಭಾಗ್ಯ ಒಂದೇ ನೆನತೋಡು. ಐದವರ ಅರಡ ಎಂಕಲ ಇತ್ತಲ ಕೈ ಮುಗಿದ ನಟೊಂಡೆ ನನ್ನ ದುಮ್ಮುಗಳ ಆರೆಡ್ದು ಎಡ್ಡೆ ಬೇಲೆ ಎಂಕಲ ಊರುಗು ಆಪುಂಡು ಪನ್ಪುನ ಎಂಕಲ ನಂಬಿಕೆ ಉಂಡು. ಐನು ಪೂರ ಆರು ಒರ್ತಿ ಕೊರ್ಪೇರು ಬಂದ ಭರವಸೆ ಎಂಕ್ಲೆ ಉಂಡು. ನೆನ್ನು ಸರ್ ಮಲ್ತು ಕೊರಡು ದಾರ್ಡ ಎಂಕ್ಲ ಇನ್ನಿತ ಮನವಿ ಕೊರಿಯರ ಒಂದು 15 ಜನ ಬತ್ತೆ ಬೈದ.
ಎನ್ನ ಅಂಗವಿಕಲ ಉಂಡು, ಗೆತ್ತುನಲ್ಲಿ ಇತ್ತುಂಡು. ಆಯನ ಮರ್ದು ಜರ ಬತ್ತದು ಲೆತೊಂದು ಪೋನಾಗ ಬಡು ಬತ್ತದು ಉಂತುದಲ್ಲ. ತುಂಬೊಂದು ಎಣ್ಣ ಮಲ್ಲ ಮಗೆ ಪೋತನೆ. ತುಂಬೊಂದು ಒಂಜಿ ಕುಜಲ್ದೆ ಪ್ಯಾರೆ ಪ್ಯಾರೆ ಗೊತ್ತುದು ಇಲ್ಲಾಡೆ ಲೆತೊಂದು ಬತ್ತದು ಎಂಕ್ಲ ದೆಪ್ಪಾಪ್ನೆ ಪ್ಯಾರೆ ಬುಡುಪುಜಿ. ಇತ್ತೆ ಸರಿ ಅಂಡ್ ಕೊಡೆ ಹಿಡ್ಕ.